ಫ್ರೆಂಡ್ಸ್, ನಮಸ್ತೆ. Welcome to Shaila Aari work and tailoring classes. Last ವಿಡಿಯೋದಲ್ಲಿ ನಾನು ನಿಮಗೆ ಡ್ರೆಸ್ ಪೆಟಿಕೋಟ್ನ ಪೇಪರ್ ಕಟ್ಟಿಂಗು ಮತ್ತು ಬಟ್ಟೆ ಕಟ್ಟಿಂಗ್ ಹೇಳ್ಕೊಟ್ಟಿದ್ದೆ. ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಯಾರ್ಯಾರು ಪ್ರಾಕ್ಟೀಸ್ ಮಾಡಿದ್ದೀರೋ ಅವರು ಎಸ್ ಅಂತ ಕಮೆಂಟ್ ಮಾಡಿ. ಅಥವಾ ನಿಮ್ಗೆ ಅರ್ಥ ಆಯಿತಾ, ಅರ್ಥ ಆಗಲಿಲ್ವಾ, ಯಾವ ರೀತಿ ನಿಮ್ಗೆ ಹೇಳ್ಕೊಟ್ರೆ ಅರ್ಥ ಆಗುತ್ತೆ, ಏನೇ ಇದ್ದರೂ ನೀವು ನನಗೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ಕಟ್ ಮಾಡಿದ್ವಲ್ವ ಬಟ್ಟೆ, ಅದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿ ನಿಧಾನವಾಗಿ ಹೇಳ್ಕೊಡ್ತೀನಿ. ಮೊದಲು ವೀಡಿಯೋನ ನೋಡಿ, ಆಮೇಲೆ ನೀವು ಕೂಡ ಸ್ಟಿಚಿಂಗನ್ನು ಮಾಡಿ. ಬನ್ನಿ, ಇವಾಗ ಸ್ಟಿಚ್ ಮಾಡೋದನ್ನ ಹೇಳ್ಕೊಡ್ತೀನಿ. ಪ್ರೆಸ್ ಮಾಡ್ತಾ. ಲಾಸ್ಟ್ ವಿಡಿಯೋದಲ್ಲಿ ನನ್ನ ಕಟ್ಟಿಂಗ್ನ ನಿಮಗೆ ಪೂರ್ತಿ ತೋರಿಸಿದ್ದೆ. ಈ ರೀತಿ ಓಪನ್ ಮಾಡಿ ಕೂಡ ತೋರಿಸಿದ್ದೆ. ಈ ರೀತಿ ಓಪನ್ ಆಗಿರುತ್ತೆ. ನೀವು ಕಟ್ ಪೀಸ್ ಏನಾರ ತೊಗೊಂಡಿದ್ರೆ ಈ ಶೋಲ್ಡರ್ ಇರುತ್ತಲ್ವ, ಈ ಶೋಲ್ಡರು ಓಪನ್ ಇರುತ್ತೆ. ನಾನು ಜಾಯಿನ್ ಆಗಿರೋ ಪೀಸ್ ತೊಗೊಂಡಿರೋದ್ರಿಂದ ಇದು ಕ್ಲೋಸ್ ಆಗಿರೋ ಥರನೇ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಮೊದಲು ನಾವು ಈ ಶೋಲ್ಡರನ್ನು ಸ್ಟಿಚ್ ಮಾಡಬೇಕು. ಇಲ್ಲಿ ನಾನೇನು ಲೈನ್ ಹಾಕ್ತಾಯಿದ್ದೀನಲ್ವ, ಇಲ್ಲಿ ಶೋಲ್ಡರ್ನ ಸ್ಟಿಚ್ ಮಾಡ್ಕೋಬೇಕು. ನಿಧಾನವಾಗಿ ಒಂದು ಸಲ ವೀಡಿಯೋನ ನೋಡಿ, ಆಮೇಲೆ ನೀವು ಪ್ರಾಕ್ಟೀಸ್ ಮಾಡಿ. ಶೋಲ್ಡರನ್ನು ಯಾವುದೇ ಶೋಲ್ಡರ್ ನೀವು ಸ್ಟಿಚ್ ಮಾಡಿ ಎರಡೆರಡು ಹೊಲಿಗೆ ಹಾಕಿ, ಮತ್ತು ಈ ರೀತಿ ಎಕ್ಸ್ಟ್ರಾ ದಾರ ಏನಿರುತ್ತಲ್ವ ಆವಾಗಿಂದವಾಗೇ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾವು ದಾರ ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಬಿಟ್ಕೊಂಡ್ರೆ ಅದು ನಮಗೆ ನೀಟಾಗಿ ಕಾಣಿಸಲ್ಲ. ಅದಾದಮೇಲೆ ನೆಕ್ಸ್ಟು ನೆಕ್ಕು ಮತ್ತು ಇಲ್ಲಿ ಶೋಲ್ಡರ್ ಏನಿದೆಯಲ್ವ, ಇದನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಮೊದಲು ಕಾಲಿಂಚಿಗೆ ಒಂದು ಸಲ ಫೋಲ್ಡ್ ಮಾಡಬೇಕು, ಮತ್ತೆ ಒಂದು ಸಲ ಎರಡು ಸಲ ಫೋಲ್ಡ್ ಮಾಡಬೇಕು. ಎರಡು ಸಲ ಫೋಲ್ಡ್ ಮಾಡಿ ನಿಧಾನವಾಗಿ ಸ್ಟಿಚ್ ಹಾಕ್ಕೊತ ಹೋಗಬೇಕು. ನೀವು ಹೊಸಬ್ರಾಗಿದ್ದರೆ ಸ್ವಲ್ಪ ಸ್ವಲ್ಪನೇ ತಗೊಂಡು ನಿಧಾನವಾಗಿ ಸ್ಟಿಚ್ ಮಾಡ್ತಾ ಬನ್ನಿ. ನಮಗಿಲ್ಲಿ ರೌಂಡ್ ಶೇಪೇ ಬರಬೇಕು. ನೋಡ್ತಾ ಇರ್ಬೋದು, ನಾನು ಒಂದೇ ಸಲ ಎರಡು ಫೋಲ್ಡನ್ನು ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ.
ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ವಿಡಿಯೋದಲ್ಲಿ ಏನಾರ ಚೇಂಜಸ್ ಕೂಡ ನಿಮಗೆ ಬೇಕಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ. ನಿಮಗೆ ಮುಂದೆ ಯಾವ ರೀತಿ ಕಟ್ಟಿಂಗ್ ಹೇಳ್ಕೊಡ್ಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಈ ರೀತಿ ನಿಧಾನವಾಗಿ, ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಮಾಡಿ, ನೀಟಾಗಿ ಕೆಲಸ ಮಾಡಿ, ಬೇಗ ಬೇಗ ಮಾಡಿ. ನೀಟಾಗಿ ಮಾಡದೆ ಹೆಂಗೆಂಗೋ ಮಾಡೋದಕ್ಕಿಂತ ನಿಧಾನವಾಗಿ ಕೆಲಸ ಮಾಡಿ ನೀಟಾಗಿ ಫಿನಿಶಿಂಗ್ ಕೊಡಿ. ಕೆಲವೊಬ್ಬರು ವಿಡಿಯೋ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ತಾಯಿದ್ದೀರಾ, ತುಂಬ thank you. Like ಮಾಡ್ತಾಯಿದ್ದೀರಾ, ಅವ್ರಿಗೂ ಕೂಡ thank you. ನೋಡಿ, ನಿಧಾನವಾಗಿ ಸ್ವಲ್ಪ ಟೈಮ್ ತೊಗೊಂಡೆ ಮಾಡಿ, ಪರವಾಗಿಲ್ಲ. ಯಾಕೆಂದರೆ ಹೊಸ್ದಾಗಿ ಕಲಿತಾ ಇರೋದಲ್ವ. ಬೇಸಿಕ್ ನೀಟಾಗಿ ಕಲಿತ್ರೆ ನೆಕ್ಸ್ಟು ಬೇರೆ ಎಲ್ಲ ಕಲೀಲಿಕ್ಕೆ ಈಸಿ ಆಗುತ್ತೆ. ನಾವೆಲ್ಲಿಗೆ ಸ್ಟಾರ್ಟ್ ಮಾಡಿದ್ದಲ್ಲ ಅಲ್ಲಿಗೆ ಹೊಲಿಗೆ ಬಂದು ದಾರನ ಕಟ್ ಮಾಡ್ಕೋಬೇಕು. ನೆಕ್ಕು ಫಿನಿಶ್ ಆಯಿತು. ಇದಾದಮೇಲೆ ಶೋಲ್ಡರನ್ನು ಅಷ್ಟೇ, ಮೊದಲು ಕಾಲಿಂಚಿಗೆ ಒಂದು ಸಲ ಮತ್ತು ಇನ್ನೊಂದು ಸಲ ಡಬಲ್ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಈ ರೀತಿ ನೋಡಿ, ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ನಿಮಗೆ ಗೊತ್ತಾಗಲಿ ಅಂತಲೇ ನಾನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಕಟ್ಟಿಂಗನ್ನು ವೈಟ್ ಬಟ್ಟೆಲಿ ಹೇಳ್ಕೊಟ್ಟಿದ್ದೆ, ಆದರೆ ನನ್ನ ಮಿಷಿನ್ ಟೇಬಲ್ ಇದೆಯಲ್ವ, ಅದು ವೈಟ್ ಕಲರ್ ಇದೆ, ಮತ್ತು ಬಟ್ಟೆನೂ ವೈಟ್ ಕಲರಲ್ಲೇ ಸ್ಟಿಚಿಂಗ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಕಾಣಿಸಲ್ಲ ಅನ್ನೋದಕ್ಕೋಸ್ಕರ ನಾನು ಬೇರೆ ಕಲರ್ ಬಟ್ಟೆನಲ್ಲಿ ನಿಮಗೆ ಸ್ಟಿಚಿಂಗ್ ಹೇಳ್ಕೊಡ್ತಾ ಇದ್ದೀನಿ. ನೀವು ಯಾವ ಬಟ್ಟೆ ಕಟ್ ಮಾಡಿದ್ದೀರಲ್ವ ಅದೇ ಬಟ್ಟೆನೇ ಸ್ಟಿಚಿಂಗ್ ಮಾಡಿ ಹೊಲಿರಿ. ಹೊಲಿದಾದ್ಮೇಲೆ ಯಾವ ರೀತಿ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇನ್ನೊಂದು ಸೈಡ್ ಇದೆ ಅಲ್ವ ಶೋಲ್ಡರು, ಅದನ್ನು ಸಹ ಸ್ಟಿಚ್ ಮಾಡ್ಕೋಬೇಕು. ಈ ಕರು ಬಂದಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ನಿಧಾನಕ್ಕೆ ಫೋಲ್ಡ್ ಮಾಡಿಕೊಂಡು ಕೊಡಿ.
ಪೇಪರ್ ಕಟ್ಟಿಂಗು ಅರ್ಥ ಆಗಿಲ್ಲ ಅಂದರೆ ಒಂದಲ್ಲ ಎರಡು ಸಲ ಪೇಪರ್ ಕಟ್ಟಿಂಗ್ ಮಾಡಿ, ಅದಾದಮೇಲೆ ಬಟ್ಟೆ ಕಟ್ಟಿಂಗ್ ಮಾಡಿ. ಯಾರಾದರೂ ಸ್ಟಿಚಿಂಗ್ ವೀಡಿಯೋಸ್ ನೋಡ್ತಾಯಿದ್ರೆ ಮೊದಲು ಕಟ್ಟಿಂಗ್ ವೀಡಿಯೋ ನೋಡಿಬಿಟ್ಟು ಆಮೇಲೆ ಸ್ಟಿಚಿಂಗ್ ವೀಡಿಯೋಸ್ನ ನೋಡಿ. ನೆಕ್ಕು ಮತ್ತು ಶೋಲ್ಡರನ್ನು ರೌಂಡ್ ಶೇಪಲ್ಲಿ ಜಾಯಿನ್ ಮಾಡಿ ಆದಮೇಲೆ ನೆಕ್ಸ್ಟು 8 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನಿಲ್ಲಿ ಲೈನ್ ಹಾಕಿದ್ದೀನಿ. ಇಲ್ಲಿ ನೀವು ಸೈಡ್ ಸ್ಪ್ಲಿಟ್ ಕೊಡಬೇಕು, ಅದಕ್ಕೋಸ್ಕರ 2 ಇಂಚು ಮಾರ್ಕ್ ಮಾಡಬೇಕು. ನೀವು ಹೊಲಿಗೆನ ಇಲ್ಲಿಗೇ ಹಾಕ್ಕೋಬೇಕು. ಎರಡೂ ಕಡೆ ಸಹ ನೀವು 8 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸೈಡ್ ಸ್ಪ್ಲಿಟ್ಟು 2 ಇಂಚಿಗೆ ಇರಲಿ. ಇವಾಗ 8 ಇಂಚಿಗೆ ಏನು ಮಾರ್ಕ್ ಹಾಕ್ಕೊಂಡಿದ್ದೀವಲ್ವ, ಅಲ್ಲಿಗೆ ಹೊಲಿಗೆ ಹಾಕ್ಕೋಬೇಕು. ಹೊಲಿಗೆ ಹಾಕ್ಕೊಂಡು ಹೊಲಿಗೆನ ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಮುಂದಕ್ಕೆ ನೀವು ಹೊಲಿಗೆ ಹಾಕ್ಕೋಬಾರ್ದು. ರಫ್ ಹೊಡೆದ್ಬಿಟ್ಟು ನಾನು ಹೊಲಿಗೆನ ಹಿಂಗೆ ಟರ್ನ್ ಮಾಡಿಕೊಂಡು ಮತ್ತೆ ಪಕ್ಕದಲ್ಲೇ ಇನ್ನೊಂದು ಹೊಲಿಗೆನ ಹಾಕ್ಕೊತೀನಿ. ಪಾಸ್ ಮಾಡಿ. ಹೊಲಿಗೆ ಕಂಪ್ಲೀಟ್ ಆಯಿತು. ಮತ್ತು ಇನ್ನೂ ಒಂದು ಸೈಡ್ ಇದೆ ಅಲ್ಲ, ಅಲ್ಲೂ ಸಹ ನಾವು ನೀಟಾಗಿ ಹೊಲಿಗೆ ಹಾಕ್ಕೋಬೇಕು. ನೀವು ಹೊಸಬ್ರಾಗಿದ್ದರೆ ಈ ರೀತಿ 8 ಇಂಚಿಗೆ ಏನು ಮಾರ್ಕ್ ಇದೆಯಲ್ಲ ಒಂದು ಲೈನ್ ಹಾಕ್ಕೊಂಡು ಹೊಲಿಗೆ ಹಾಕ್ಕೊಳ್ಳಿ. 2 ಇಂಚು ಸ್ಪ್ಲಿಟ್ಟಿಗೆ ಜಾಗ ಬಿಟ್ಟು ಅದಾದಮೇಲೆ ರಫ್ ಹೊಡ್ಕೊಂಡು ಮತ್ತು ಇನ್ನೊಂದು ಹೊಲಿಗೆಯನ್ನು ಹಾಕ್ಕೊಳ್ಳಿ. ನೀವೇನಾದರೂ ಜಾಸ್ತಿ ಬಟ್ಟೆ ತೊಗೊಂಡಿದ್ರೆ ಇಲ್ಲಿ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಬೇಡ ಅನಿಸಿದ್ರೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಬಟ್ಟೆನ ಕಟ್ ಮಾಡಿ ತೆಗಿತೀನಿ.
ಎರಡೂ ಕಡೆ ಕಟ್ ಮಾಡಬೇಕು. ನಿಮಗೆ ಬಟ್ಟೆ ಬೇಕಿದ್ದರೆ ಕಟ್ ಮಾಡಬೇಡಿ, ಬಟ್ಟೆ ಬೇಡ ಅಂತ ಇದ್ದರೆ ಮಾತ್ರ ಬಟ್ಟೆನ ಕಟ್ ಮಾಡಿ ತೆಗೀರಿ. ಇದಾದಮೇಲೆ ನಾವು ನೆಕ್ಸ್ಟು ಸೈಡ್ ಸ್ಪ್ಲಿಟ್ ಕೊಡಬೇಕು. ಅದಕ್ಕೆ ಎಂಡಿಂದ ತಗೊಂಡು ಮೊದಲು ಒಂದು ಸಲ ಫೋಲ್ಡ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಒಂದು ಸಲ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಈ ಥರ ಇಟ್ಕೊಂಡು ಹೊಲಿಗೆ ಹಾಕ್ಕೊಂಡು ಬರಬೇಕು. ನೀವು ಸೈಡ್ ಸ್ಪ್ಲಿಟ್ ಮಾಡೋದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ, ಏಕೆಂದರೆ ನಾವು ಡ್ರೆಸ್ ಹೊಲಿಯುವಾಗ ಕೂಡ ನಮಗಿದು ಬೇಕಾಗುತ್ತೆ. ಈ ರೀತಿ ಟರ್ನ್ ಮಾಡಿಕೊಂಡು ಈ ಕಡೆ ಏನಿದೆ ಅಲ್ವಾ, ಇದನ್ನು ಅಷ್ಟೇ ಎರಡು ಫೋಲ್ಡ್ ಮಾಡಿಕೊಂಡು ಮೂವ್ ಮಾಡಿ ಮತ್ತೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಮತ್ತೆ ಹೊಲಿಗೆ ಹಾಕ್ಕೊಂಡು ಇಲ್ಲಿ ರಫ್ ಹೊಡ್ಕೊಳ್ಳಿ. ಇನ್ನು ಒಂದು ಸೈಡ್ ಇದೆ ಅಲ್ಲ, ಇಲ್ಲೂ ಅಷ್ಟೇ ಸ್ಪ್ಲಿಟ್ನ ರೆಡಿ ಮಾಡ್ಕೊಳ್ಳಿ. ಒಂದು ಸಲ ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಸಲ ಎರಡು ಸಲ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಹೊಲಿಗೆನ ನಿಧಾನವಾಗಿ ಹಾಕ್ಕೊಂಡು ಬನ್ನಿ. ಇಲ್ಲಿ ಸ್ಟಾಪ್ ಮಾಡಿ ಬಟ್ಟೆನ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಮತ್ತೆ ಇಲ್ಲಿ ಡಬಲ್ ಫೋಲ್ಡ್ ಮಾಡಬೇಕು. ಇದು ನಮಗೆ ಮುಂದೆ ತುಂಬ ಸಲ ಲಂಗ ಬ್ಲೌಸ್ ಹೊಲಿಯುವಾಗಲೂ ಬೇಕಾಗುತ್ತೆ, ಬ್ಲೌಸ್ ಹೊಲಿಯುವಾಗ, ಡ್ರೆಸ್ ಹೊಲಿಯುವಾಗ ಬೇಕಾಗುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಎಕ್ಸ್ಟ್ರಾ ದಾರ ಏನಿರುತ್ತಲ್ಲ ಎಲ್ಲ ದಾರ ತೆಗೆದು ಇವಾಗ ನಮ್ಮದು ಡ್ರೆಸ್ ಪೆಟಿಕೋಟು ರೆಡಿ ಆಯಿತು. ನೀವು ಕೂಡ ಕಟ್ ಮಾಡಿ ಸ್ಟಿಚ್ ಮಾಡಿ ಯಾವ ರೀತಿ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ಸಲನೂ ಸಹ ಪ್ರತಿ ಸಲ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ, ನೀವು ಸಹ ಕಲ್ತ್ಕೊಳ್ಳಿ. ಬೇಸಿಕ್ಕಿಂದ ಏನಿದೆಯಲ್ಲ ಇದೇ ರೀತಿ ವೀಡಿಯೋಗಳನ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಕಟಿಂಗ್ ಮಾಡಿ ಹೇಳಬೇಕು ನೀವು, ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಮಾಡಿ ನನಗೆ ಕಮೆಂಟ್ ಮಾಡಬೇಕು, ಯಾವ ರೀತಿ ಬಂತು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಬೇಕು. ನೀವು ಕಮೆಂಟ್ ಮಾಡೋದ್ರಿಂದ ಮತ್ತು ಲೈಕ್ ಮಾಡೋದ್ರಿಂದ ನನಗೂ ಸಹ ನೀವು ವೀಡಿಯೋ ಇಷ್ಟಪಡ್ತಾ ಇದ್ದೀರಾ, ಪ್ರತಿದಿನ ವೀಡಿಯೋ ಹಾಕಬೇಕು ಅಂತ ಹೇಳಿ ನನಗೂ ಕೂಡ ಅನಿಸುತ್ತೆ. ಅದಕ್ಕೋಸ್ಕರ ನೋಡಿ ಯಾವ ರೀತಿ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. Thank you.